ಇದು uttarakannada ಜಿಲ್ಲೆಯ ಒಂದು ರಾಣಿಯ ಕಥೆ. ಈ ರಾಣಿಯನ್ನ ಕರಿಮೆಣಸಿನ ರಾಣಿ ಅಂತ ಕೂಡ ಕರೀತಾರೆ. ತನ್ನ 50 ವರ್ಷಗಳ ಸುದೀರ್ಘ ಆಡಳಿತದಲ್ಲಿ ಉತ್ತರ ಕನ್ನಡದ ಉದ್ಧಾರಕ್ಕಾಗಿ ಶ್ರಮಿಸಿ ತನ್ನ ಜೀವನವನ್ನೇ ಮುಡಿಪಾಗಿಟ್ಟಂತಹ ಏಕೈಕ ರಾಣಿ ಅಂದರೆ ಅದು ಇವಳೇ. ಇವರೇ ಸಾಳುವ ವಂಶದ ಕೊನೆಯ ಅರಸಿ ರಾಣಿ ಚೆನ್ನಬೈರಾದೇವಿ. ಚೆನ್ನಬೈರಾದೇವಿಯ ಬಗ್ಗೆ ಬರೆದಿರ್ತಕ್ಕಂಥ ಈ ಪುಸ್ತಕ ನನ್ನ ಕೈಗೆ ಸಿಕ್ಕಿದೆ. ಹಾಗೆ ಇದನ್ನು ಬರೆದವರು Dr.Gajanan Sharma ಅಂತ. ಈ ಪುಸ್ತಕ ಸಿಕ್ಕಿದ ಮೇಲೆ ನನಗೆ ಕೂಡ ಇತಿಹಾಸದ ಹುಚ್ಚು ಇನ್ನಷ್ಟು ಜಾಸ್ತಿ ಆಯ್ತು. ಇವರೆಲ್ಲ ಎಷ್ಟೊಂದು ಕಷ್ಟಪಟ್ಟು ಎಲ್ಲಿಂದನೋ ವಿಷಯಗಳನ್ನ ಸಂಗ್ರಹಿಸಿ ಒಂದು ಪುಸ್ತಕವನ್ನು ಮಾಡಿದ್ದಾರೆ. ಅದೇ ರೀತಿ ಈ ಪುಸ್ತಕವನ್ನ ಓದಿ ಇದರಲ್ಲಿರೋ ವಿಷಯಗಳನ್ನ ವಿಡಿಯೋ ಮುಖಾಂತರ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿ ನಿಮಗೆಲ್ಲ ತಿಳಿಸುವಂತ ಒಂದು ಕೆಲಸವನ್ನ ನಾನು ಮಾಡ್ಲಿಕ್ಕೆ ಹೊರಟಿದ್ದೇನೆ. ನಮ್ಮ ಈಗಿನ ಪಠ್ಯ ಪುಸ್ತಕಗಳಲ್ಲಿ ಬೇಕಾದವರ ಬಗ್ಗೆಗಿಂತ ಬೇಡದೇ ಇದ್ದವರ ಬಗ್ಗೆನೇ ಜಾಸ್ತಿ ಬರೀತಾರೆ. ಇದು ನಮ್ಮ ಊರಿನ ಕತೆ. ನಮ್ಮ ಊರಿನ ಕಥೆಯ ಬಗ್ಗೆ ನಮ್ಗೆ ಇಷ್ಟೇ ಕೊಡ್ತಾರೆ, ಬೇರೆ ಯಾರ್ದೋ ಇಷ್ಟು ಕೊಡ್ತಾರೆ. ಸೊ ನೀವು ಈ ಕಥೆಯನ್ನ ನೋಡಿ, ಈ ವಿಡಿಯೋನ ನಿಮ್ಮ ಊರಿನವರಿಗೆಲ್ಲ ಶೇರ್ ಮಾಡಿ, ನಮ್ಮ ಊರಿನ ಈ ರಾಣಿಯನ್ನ ಇನ್ನೊಂದ್ಸರ್ತಿ ಎಲ್ಲರಿಗೂ ನೆನಪು ಮಾಡಿಸುವಂತ ಕೆಲಸವನ್ನ ಮಾಡಿ.